ಸ್ನೇಹಿತರೆ ನಮಸ್ತೆ. ಇದೇ ನೋಡಿ ಟ್ರೈನು, ಈಗ ಬರುವಂಥ ಟ್ರೈನು ರಾಯಚೂರು, ಯಾದಗಿರಿ, ವಿಕಾರಾಬಾದ್, ಸಿಕಂದ್ರಾಬಾದ್, ಪರ್ಬನಿ. ರಾಯಚೂರು ಬಿಡುವಂಥ ಸಮಯ ಮೂರು ಗಂಟೆ ಮೂವತ್ತು ನಿಮಿಷ, ಯಾದಗಿರಿ ತಲುಪುವಂಥ ಸಮಯ ನಾಲ್ಕು ಗಂಟೆ ನಲವತ್ತು ನಿಮಿಷ, ಮತ್ತು ಹೈದರಾಬಾದ್ ಸಿಕಂದ್ರಾಬಾದ್ ತಲುಪುವಂಥ ಸಮಯ ರಾತ್ರಿ ಹತ್ತು ಗಂಟೆಗೆ. ಅಂದರೆ ರಾಯಚೂರು ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಡುತ್ತೆ. ಯಾದಗಿರಿಗೆ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಬರುತ್ತೆ. ಸಿಕಂದ್ರಾಬಾದಿಗೆ ರಾತ್ರಿ ಹತ್ತು ಗಂಟೆಗೆ ತಲುಪುತ್ತೆ. ಯಾರ್ಯಾರು ಹೈದ್ರಾಬಾದ್ ಹೋಗ್ಬೇಕು ಅನ್ನಿಸ್ತೀರಿ ಅವರೆಲ್ಲರೂ ಈ ಒಂದು ಒಳ್ಳೆಯ ಟ್ರೈನ್ ಅಂತ ಹೇಳ್ಬೋದು. ಮೊದಲೆಲ್ಲ ಇಲ್ಲಿ ಸವಲತ್ತುಗಳು ಸವಲತ್ತು ಇದ್ದಿಲ್ಲ, ಹಾಗಾಗಿ ಈಗ ಸವಲತ್ತಾಗಿದೆ. ಏ ಹಂಗೆ ಬರಬೇಡಪ್ಪ. ಮೊದಲೆಲ್ಲ ಸವಲತ್ತಿಲ್ಲ, ಈಗ ಈಗೆಲ್ಲ ಸವಲತ್ತಾಗಿದೆ. ಹೈದ್ರಾಬಾದ್ ಹೋಗುವವರಿಗೆ ಇದು ಒಳ್ಳೆಯ ಟ್ರೈನ್ ಅಂತಲೇ ಹೇಳ್ಬಹುದು. ಮೊದಲೆಲ್ಲ ಟ್ರೈನ್ ಇದ್ದಿಲ್ಲ, ಈಗ ಇದು ಒಳ್ಳೆಯ ಟ್ರೈನು. ರಾಯಚೂರು, ಯಾದಗಿರಿ, ವಿಕಾರಾಬಾದ್, ಪರ್ಬನಿ ನೋಡಿ ಬಂದಿದೆ ಟ್ರೈನು. ನಾನು ಅದು ಬೋರ್ಡ್ನು ಸಹ ನಿಮಗೆ ತೋರಿಸ್ತೇನೆ ಯಾವ ರೀತಿ ಇದೆ ಅಂತೇಳಿ, ಮತ್ತು ಎಲ್ಲೆಲ್ಲಿ ಸ್ಟಾಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಹ ನೀವು ರೈಲ್ವೆ ಆ್ಯಪ್ನಲ್ಲಿ ಹೋಗಿ ಅದ್ರ ಬಗ್ಗೆ ನೋಡಬಹುದು. ಇದು ನೋಡಿ ಸ್ನೇಹಿತರೆ, H S Nanded Raichur Parbhani express ಅಂತೇಳಿ. ಈ ಒಂದು ಟ್ರೈನು ಹೈದರಾಬಾದ್ ಮತ್ತು ಸಿಕಂದ್ರಾಬಾದ್ ಹೋಗುವವರಿಗೆ ಒಂದು ಅನುಕೂಲ ಅಂತ ಅಂತ ಹೇಳ್ಬೋದು. ನಾಂದೇಡ್ ರಾಯಚೂರು, ಒಂದು ನಿಮಿಷ ನೋಡಿ ಇಲ್ಲಿ ನೋಡಿ, ನಾಂದೇಡು ರಾಯಚೂರು ಪರ್ಬನಿ ನಾಂದೇಡ್ ಅಂದರೆ ಇದು ಟ್ರೈನ್ ಹೊರಡ್ತಾ ಇದೆ ರಾಯಚೂರಿಂದ. ವಿಕಾರಾಬಾದ್, ಸೇಡಂ, ವಿಕಾರಾಬಾದ್, ತಾಂಡ್ರು ಮತ್ತು ಸಿಕಂದ್ರಾಬಾದ್. ಸಿಕಂದ್ರಾಬಾದ್ ಮತ್ತು ಹೈದರಾಬಾದ್ ಹೋಗುವವರಿಗೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು ಈ ಒಂದು ಟ್ರೈನಿಂದ. ಮತ್ತು ಈ ಒಂದು ಟ್ರೈನಲ್ಲಿ ಯಾರ್ಯಾರು ಪ್ರಯಾಣ ಮಾಡಿದ್ರಿ ತಾವೆಲ್ಲರೂ ಕಾಮೆಂಟ್ ಮಾಡಿ. ನೋಡಿ ಟ್ರೈನ್ ಈಗ ಹೊರಡ್ತಾ ಇದೆ. ಇದು ಸ್ನೇಹಿತರೆ, ಮತ್ತು ಇದು ಟಿಕೆಟ್ ದರ ಎಷ್ಟಿದೆ ಅದನ್ನು ಸಹ ಕಾಮೆಂಟ್ ಮಾಡಿ. ನೋಡಿ ಸೂಪರ್ ಫಾಸ್ಟ್ ಇದೆ ಇದೂ. ಇಲ್ಲಿ ಪ್ಲಾಟ್ಫಾರ್ಮ್ನ ಮೇಲೆ ಹೊರಳುವ ಒಂದು ನೋಡಿದ್ರೆ.